ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ರಸ್ತೆ ಮತ್ತು ಪಾದಚಾರಿ ಒತ್ತುವರಿ ತೆರವಿಗೆ ಚಿಂತಾಮಣಿ ನಗರಸಭೆಯಿಂದ ಆಟೋದಲ್ಲಿ ಬಹಿರಂಗ ಪ್ರಚಾರ. ಚಿಂತಾಮಣಿ ನಗರದ ಜನನಿಬಿಡ ಮತ್ತು ವಾಹನ ದಟ್ಟಣೆಯ ಪಾದಚಾರಿ ರಸ್ತೆ ಮತ್ತು ಮುಖ್ಯ ರಸ್ತೆಗಳನ್ನು ಒತ್ತುವರಿ ಮಾಡಿ ಇಡೀ ನಗರದ ಸಂಚಾರದ ವ್ಯವಸ್ಥೆಯನ್ನು ಅಸ್ತವ್ಯಸ್ತವಾಗಿರುವುದು ಮತ್ತು ಅಪಘಾತಗಳು ಹೆಚ್ಚಾಗಿರುವ ಹಿನ್ನೆಲೆಯಲ್ಲಿ ನಗರದ ಪ್ರಮುಖ ರಸ್ತೆಗಳಲ್ಲಿ ಒತ್ತುವರಿ ತೆರವು ಮಾಡುವಂತೆ ನಗರಸಭೆಯ ಅಧಿಕಾರಿಗಳು ಇಡೀ ನಗರದಾದ್ಯಂತ ಆಟೋ ಜ ಆಟೋದಲ್ಲಿ ಬಹಿರಂಗ ಪ್ರಚಾರ ಕೈಗೊಂಡಿದ್ದಾರೆ. ನಗರದ ಎಂ ಜಿ ರಸ್ತೆ, ಬೆಂಗಳೂರು ಜವಳಿ ರಸ್ತೆ, ಪಾಲಿಟೆಕ್ನಿಕ್ ರಸ್ತೆ, ಚೌಳು ರಸ್ತೆ, K S R T C bus ನಿಲ್ದಾಣದ ರಸ್ತೆಗಳಲ್ಲಿ ಮುಖ್ಯ ರಸ್ತೆಗಳನ್ನು ಮತ್ತು ಪಾದಚಾರಿ ರಸ್ತೆಗಳನ್ನು ಒತ್ತುವರಿ ಮಾಡಿಕೊಂಡಿರುವುದನ್ನು ತೆರವು ಮಾಡುವುದರ ಜೊತೆಗೆ ಅಂಗಡಿಗಳ ಮುಂದೆ ರಸ್ತೆಗೆ ಮತ್ತು ಪಾದಚಾರಿಗಳಿಗೆ ತೊಂದರೆಯಾಗುವಂತೆ ಅಳವಡಿಸಿಕೊಂಡಿರುವ ತಗಡಿನ ಶೀಟುಗಳನ್ನು ಅಂಗಡಿ ಮಾಲೀಕರು ತೆರವು ಮಾಡಿ ಸಹಕರಿಸುವಂತೆ ನಗರಸಭೆ ಪೌರಾಯುಕ್ತ ಜಿ ಎನ್ ಚಲಪತಿ ಮನವಿ ಮಾಡಿಕೊಂಡಿದ್ದಲ್ಲದೆ ಇಡೀ ನಗರದಾದ್ಯಂತ ಆಟೋವೊಂದರ ಮೂಲಕ ಬಹಿರಂಗ ಪ್ರಚಾರ ಸಹ ಮಾಡಿಸುತ್ತಿದ್ದಾರೆ. ರಸ್ತೆ ಮತ್ತು ಪಾದಚಾರಿ ರಸ್ತೆಗಳ ಒತ್ತುವರಿಯಿಂದ ಇತ್ತೀಚೆಗೆ ಅಪಘಾತಗಳು ಹೆಚ್ಚಾಗಿ ಸಾವು ನೋವುಗಳು ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಕೊನೆಗೂ ಎಚ್ಚೆತ್ತುಕೊಂಡ ನಗರಸಭೆ ಮತ್ತು ನಗರ ಠಾಣೆ ಪೊಲೀಸರು ಒತ್ತುವರಿ ಮಾಡಿರುವುದನ್ನು ತೆರವುಗೊಳಿಸುವಂತೆ ಅಂಗಡಿ ಮಾಲೀಕರಿಗೆ ಎಚ್ಚರಿಕೆ ನೀಡಿದಲ್ಲದೆ ಮೂರು ದಿನಗಳ ಕಾಲ ಒತ್ತುವರಿ ತೆರವಿಗೆ ಕಾಲಾವಕಾಶ ಸಹ ನೀಡಿದ್ದು, ಹಲವಾರು ಮಂದಿ ಈಗಾಗಲೇ ಒತ್ತುವರಿ ತೆರವಿಗೆ ಸಹ ಮುಂದಾಗಿದ್ದಾರೆ.